ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಪ್ಪದೆ ಕೊನೆವರೆಗೂ ನೋಡಿ. ವೀಕ್ಷಕರೇ, ಈ ವಾರ ಗಿಲ್ಲಿ ಅವರು ಕ್ಯಾಪ್ಟನ್ಸಿ ಆಗಿದ್ದರು. ಅದರ ಬಗ್ಗೆ ಗಿಲ್ಲಿ ಕ್ಯಾಪ್ಟನ್ಸಿ ಹೇಗಿದೆ ಎಂದು ಕಿಚ್ಚ ಸುದೀಪ್ ಅವರು ಬಂದು ಕಂಟೆಸ್ಟ್ಗಳನ್ನು ಕೇಳುತ್ತಿದ್ದಾರೆ. ಅದಕ್ಕೆ ರಘು ಅವರು ಗಿಲ್ಲಿ ಕ್ಯಾಪ್ಟನ್ಸಿ ಬಗ್ಗೆ ಗಿಲ್ಲಿ ಕ್ಯಾಪ್ಟನ್ ಅಂತಾನೆ ಅನಿಸ್ಲಿಲ್ಲ ಅಂತ ಹೇಳಿ ಅವರ ಹೇಳಿಕೆಯನ್ನು ಹೇಳಿದ್ದಾರೆ. ಹಾಗೆ ಕೂಡ ರಕ್ಷಿತಾ ಕೂಡ ಕ್ಯಾಪ್ಟನ್ಸಿ ಅನ್ನಿಸ್ಲೇ ಇಲ್ಲ, ಹಾಗೆ ರಘು ರೆಸ್ಪಾನ್ಸಿಬಲಿ ಆಗೇ ಇರಲಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಅಶ್ವಿನಿ ಗೌಡ ಅವರು ಕ್ಯಾಪ್ಟನ್ಸಿ ಆದಾಗ ದೊಡ್ಡ ಮಟ್ಟದ ಏನಾದರೂ ದುರಹಂಕಾರ ಅಂತ ಬಂದಿದ್ದರೆ ಅದು ಗಿಲ್ಲಿಯ ನೋಡಿದರೆ ನಮ್ಗೆ ಗೊತ್ತಾಗುತ್ತೆ, ಗಿಲ್ಲಿ ಅದೇ ರೀತಿ ನಡ್ಕೊಂಡಿದ್ದಾರೆ, ಏನೋ ಒಂದು ಸಿಕ್ಕಿದ ಹಾಗೆ ಅಂತ ಹೇಳ್ತಿದ್ದಾರೆ. ನಾನೇ ಕಪ್ ಗೆದ್ದಿದ್ದೇನೆ ಅಂದುಕೊಂಡಿದ್ದಾನೆ ಗಿಲ್ಲಿ ಅಂತ ಅಶ್ವಿನಿ ಗೌಡ ಅವರು ಹೇಳಿದ್ದಾರೆ. ಹಾಗೆ ಸ್ಪಂದನ ಕೂಡ ಅವರ ಕ್ಯಾಪ್ಟನ್ಸಿ ನನಗೆ ತುಂಬಾ ಟಾಕ್ಸಿಕ್ ಆಗಿ ಕಾಣಿಸ್ತಿತ್ತು ಅಂತ ಹೇಳಿ ಅವರ ಹೇಳಿಕೆಯನ್ನು ಸ್ಪಂದನ ಸೋಮಣ್ಣ ಅವರು ಹೇಳಿದ್ದಾರೆ. ಹಾಗೆ ಅಶ್ವಿನಿ ಗೌಡ ಅವರು ಇನ್ನೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ನನ್ನ ಜೊತೆ ಇನ್ನೊಬ್ಬರನ್ನು ಫೈನಲಿಸ್ಟ್ ಆಗಿ ಕರ್ಕೊಂಡು ಹೋಗ್ತೀನಿ ಅಂತ ಇಂಡೈರೆಕ್ಟ್ ಆಗಿ ಕಾವ್ಯಗೆ ಹೇಳಿದ್ದಾರೆ. ಹಾಗೆ ಸ್ಪಂದನ ಸೋಮಣ್ಣ ಅವರು ಯಾರನ್ನೇ ನಾಮಿನೇಟ್ ಮಾಡಲು ರೆಡಿ ಆಗಿದ್ದರೂ ಗಿಲ್ಲಿ ನಟ ಕಾವ್ಯವನ್ನು ಮಾತ್ರ ನಾಮಿನೇಟ್ ಮಾಡ್ತಿರ್ಲಿಲ್ಲ. ಇದಕ್ಕೆ ಕಿಚ್ಚ ಸುದೀಪ್ ಅವರು ನಾಮಿನೇಷನ್ ಪ್ರಕ್ರಿಯೆಯೇ ಸರಿ ಹೋಗಲಿಲ್ಲ ಅಂತ ಹೇಳ್ತಿದ್ದಾರೆ. ಕಾವ್ಯ ಅವರನ್ನು ಸೇವ್ ಮಾಡೋದಕ್ಕೆ ನಾಮಿನೇಷನ್ ಪ್ರಕ್ರಿಯೆ ನಡೀತು ಎಂದು ಕಿಚ್ಚ ಸುದೀಪ್ ಅವರು ಗಿಲ್ಲಿ ನಟನ ಮೇಲೆ ಗರಂ ಆಗಿದ್ದಾರೆ. ಅದಕ್ಕೆ ಅಶ್ವಿನಿ ಗೌಡ ಅವರು ಹೌದು ಸರ್ ಅಂತ ಹೇಳ್ತಿದ್ದಾರೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಗಿಲ್ಲಿ ನಟ ಅವರು ಫೇವರಿಸಮ್ ಮಾಡಿಕೊಂಡು ಕಾವ್ಯ ಸೇವ್ ಮಾಡೋದಕ್ಕೆ ಆಡಿದ್ರ? ಈ ವಾರದ ಗಿಲ್ಲಿ ಕ್ಯಾಪ್ಟನ್ಸಿ ಹೇಗಿತ್ತು ಎಂಬುದನ್ನು ತಪ್ಪದೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಹಾಗೆ ಕಾವ್ಯ ಅವರಿಂದ ಗಿಲ್ಲಿ ನಟನಿಗೆ ಏನಾದರೂ ಮೈನಸ್ ಆಗ್ತಿದೆಯಾ ಎಂಬುದನ್ನು ತಪ್ಪದೆ ಕಮೆಂಟ್ ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ದಿನನಿತ್ಯದ ಬಿಗ್ ಬಾಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ಹಾಗೆ ಈ ವಿಡಿಯೋಗೆ ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮಾತ್ರ ಮರೆಯಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು ವೀಕ್ಷಕರೇ.